ಇಲ್ಲಿ ಒಂದು ಕಡೆನು ಅದು ಹುಬ್ಬಳ್ಳಿ ಧಾರವಾಡದಾಗ ಇರ್ಲಿ ಧಾರವಾಡ ಜಿಲ್ಲೆಯ ಗ್ರಾಮಾಂತರದಾಗಿರ್ಲಿ ಎಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ ಮತ್ತು ಇಲ್ಲಿ ಇದ್ದಂತವ್ರು ಹದಿನಾರು ಗಣಪತಿಯಲ್ಲಿ ಹದಿನಾಲ್ಕು ಗಣಪತಿಯವರು ನಿಜೆ ಹಾಕಿಲ್ಲ ಎರಡು ಗಣಪತಿಯವರು ಡಿಜೆ ಹಾಕಿ ಅವ್ರವ್ರನ್ನ ಹೋಗ್ತೀವಿ ಅಂತ ಹೇಳಿದಾಗೂ ಸಹಿತ ರತ್ನ ಆಗ್ತದ ಅಂತ ತಿಳ್ಕೊಂಡು ಲಾಠಿ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರ ಇದಕ್ಕಿಂತ ಹುಚ್ಚುತನ ಮತ್ತೊಂದೇನು ಇಲ್ಲ ಇದರಲ್ಲಿ ಬರೀ ಹುಚ್ಚುತನ ಇಲ್ಲ ದುಷ್ಟತನೂ ಇದೆ ಹಾಗಾಗಿ ನಮ್ಮ ಸ್ಪಷ್ಟ ಡಿಮಾಂಡ್ ಅದ ಇವರಿಬ್ಬರು ಪೊಲೀಸ್ ಕಾನ್ಸ್ಟೇಬಲ್ನ ಮತ್ತು ಆ ಸಿಪಿಐನ ಯಾವುದೇ ಕಾರಣ ಇರಲಾರದೆ ಏನು ಜನರ ಮೇಲೆ ಅಪ್ರಚೋದಿತವಾಗಿ ಯಾವುದೇ ರೀತಿಯಾದಂತಹ ಅವಕಾಶ ಇರಲಾರದಂತಹ ಸಂದರ್ಭದಲ್ಲಿ ಏನು ಬಂದು ಹೊಡೆದು ಅನ್ಯಾಯ ಮಾಡಿದ್ದಾರೆ ಮತ್ತು ಇವತ್ತಿಗೂ ಸಹಿತ ಘಟನೆ ಆದ ಬಂದು ಇಬ್ರು ಪೊಲೀಸ್ ಕಾನ್ಸ್ಟೇಬಲ್ ಬಂದು ಮಂದ್ ಜನರು ಬಂದು ಹೆದರಿಸಿದ್ದಾರೆ ಹೆದರಿಸಾರಲ್ಲ ಅನಗತ್ಯವಾಗಿ ಜನ ಶಾಂತಿ ರೀತಿ ಇದ್ದಾಗೂ ಸಹಿತ ಅನಗತ್ಯವಾಗಿ ಪೊಲೀಸರು ಹಲ್ಲೆ ಮಾಡುವಂತದ್ದು ಲಾಠಿ ಚಾರ್ಜ್ ಮಾಡುವಂತದ್ದು ಟಾರ್ಗೆಟ್ ಮಾಡುವಂತ ಮಾಡಲ್ಲ ಜನ ಸಿಡಿದೆ ನಿಂತಿದ್ದಾರೆ ಅನ್ನುವಂತ ಸಂಗತಿಯನ್ನು ನಾವು ಮರಿಬಾರದು ಅನ್ನುವಂತ ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ನಾನು ಬಹಳ ಸ್ಪಷ್ಟವಾಗಿಲ್ಲರ ನಿಂತು ಕೇಳ್ತಿರ್ಬೋದು ಹೇಳ್ತೀನಿ ನಾವು ಬಹಳ ಹೋರಾಟ ಮಾಡಿ ಬಂದೀವಿ ನಾವು ಅಲ್ಲಿಂದ ಇಲ್ಲಿ ಕೇಂದ್ರ ಸರ್ಕಾರದೊಳಗೆ ನಿಮ್ಮ ಆಶೀರ್ವಾದಿಂದ ಭಾರತ ಸರ್ಕಾರದ ಪಾರ್ಲಿಮೆಂಟರಿ ಮಂತ್ರಿ ಆಗ್ಬೇಕು ನಿಮ್ಮ ಆಶೀರ್ವಾದದಿಂದ ಅಂತಂದ್ರ ಇದನ್ನ ನೀವು ಸೀರಿಯಸ್ ಆಗಿ ತೆಗೆದುಕೊಡ್ರಿ ಏನೋ ಜನ ಬಂದಿದ್ದಾರೆ ಜನ ಬೆದರಿಸಕ್ಕೆ ಬಂದಿದ್ದಾರೆ ಜನ ಹೋರಾಟ ಮಾಡ್ತಾರೆ ಬಿಜೆಪಿ ಕಾಂಗ್ರೆಸ್ ಏನೂ ಇಲ್ಲ ಇರುವಾಗ ಇರುವಾಗ ಯಾರು ಬಿಜೆಪಿ ಬಂದಿಲ್ಲ ಕಾಂಗ್ರೆಸ್ ಬಂದಿಲ್ಲ ಹಿಂದೂ ಬಂದಿಲ್ಲ ಮುಸ್ಲಿಂ ಬಂದಿಲ್ಲ ಬಂದಿರೋದು ಶಾಂತಿಯುತವಾಗಿ ಹೊಂದ ಜನರ ಮೇಲೆ ಅನಗತ್ಯವಾಗಿ ಲಾಟಿಯಿಂದ ಹೊಡೆದು ಒಬ್ಬೊಂದು ಕೈ ಮುಡಿದು ಈ ಮಕ್ಕಳಿಗೆಲ್ಲ ಈ ಮಕ್ಕಳಿಗೆ ಹೊಡಿಯುವಂತ ಅಗತ್ಯ ಏನಿದೆ ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸುತ್ತೆ ಸಾಧ್ಯ ಇಲ್ಲ ಅದು ಇದೇ ರೀತಿ ಮುಂದುವರೆದ್ರೆ ನಾವು ಅನಿವಾರ್ಯವಾಗಿ ನಿಮ್ಮ ಆಫೀಸ್ ನಾವು ಧರಣಿ ಮಾಡಬೇಕು ಅಂತ ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ಈ ರೀತಿಯ ಅನ್ಯಾಯವನ್ನು ಈ ನಾನು ಜಿಲ್ಲೆಯಲ್ಲಿ ನಾನು ಸಹಿಸೋದಿಲ್ಲ ಮತ್ತು ನಾನು ಅದೇ ರೀತಿ ಆದ್ರೆ ನಾನು ಮಂತ್ರಿ ಅನ್ನೋದನ್ನು ಮರೆತು ನಿಮ್ಮ ಆಫೀಸ್ನಲ್ಲಿ ನಿಮಗೇನ್ ತೊಂದರೆ ಆದ್ರ ನಿಮ್ಗೆ ಅನ್ಯಾಯ ಆದ್ರ ಯಾವ ಕಾಲಕ್ಕೂ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅನ್ನೋದು ಅತ್ಯಂತ ಇಲ್ಲಿ ಒಂದು ಕಡೆನೋ ಅದು ಹುಬ್ಬಳ್ಳಿ ಧಾರವಾಡದಾಗ ಇರ್ಲಿ ಧಾರವಾಡ ಜಿಲ್ಲೆಯ ಗ್ರಾಮಾಂತರದಾಗಿರ್ಲಿ ಎಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ ಮತ್ತು ಇಲ್ಲಿ ಜನತಾ ಅವರು ಹದಿನಾರು ಗಣಪತಿಯಲ್ಲಿ ಹದಿನಾಲ್ಕು ಗಣಪತಿಯವರು ನಿಜೆ ಹಾಕ್ತಿದೆ ಎರಡು ಗಣಪತಿಯವರು ನಿಜೆ ಹಾಕಿ ಅವರವ್ರನ್ನ ಹೋಗ್ತೀವಿ ಅಂತ ಹೇಳಿದಾಗೂ ಸಹಿತ ಆಗ್ತದ ಅಂತ ತಿಳ್ಕೊಂಡು ಲಾಠಿ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರ ಇದಕ್ಕಿಂತ ಹುಚ್ಚುತನ ಮತ್ತೊಂದೇನು ಇಲ್ಲ ಇದರಲ್ಲಿ ಬರೀ ಹುಚ್ಚುತನ ಇಲ್ಲ ದುಷ್ಟತನೂ ಇದೆ ಹಾಗಾಗಿ ನಮ್ಮ ಸ್ಪಷ್ಟ ಡಿಮಾಂಡ್ ಅದ ಇವ್ರಿಬ್ಬರು ಪೊಲೀಸ್ ಕಾನ್ಸ್ಟೇಬಲ್ನ ಅಥವಾ ಮತ್ತು ಆ ಸಿಪಿಐನ ಯಾವುದೇ ಕಾರಣ ಇಲ್ಲ ಅಂದ್ರೆ ಏನು ಜನರ ಮೇಲೆ ಅಪ್ರಚೋದಿತವಾಗಿ ಯಾವುದೇ ರೀತಿಯಾದಂತಹ ಅವಕಾಶ ಇರಲಾದಂತಹ ಸಂದರ್ಭದಲ್ಲಿ ಏನು ಬಂದು ಹೊಡೆದು ಅನ್ಯಾಯ ಮಾಡಿದ್ದಾರೆ ಮತ್ತು ಇವತ್ತಿಗೂ ಸಹಿತ ಘಟನೆ ಆದ ಮರದ್ಯೂಸು ಬಂದು ಇಬ್ರು ಪೊಲೀಸ್ ಕಾನ್ಸ್ಟೇಬಲ್ ಬಂದು ಮನ ಜನರು ಬಂದು ಹೆದರಿಸಿದ್ದಾರೆ ಹೆದರಿಸಾರಿಲ್ಲ ಅನಗತ್ಯವಾಗಿ ಜನ ಶಾಂತಿ ರೀತಿಯಿಂದ ಇದ್ದಾಗೂ ಸಹಿತ ಅನಗತ್ಯವಾಗಿ ಪೊಲೀಸರು ಹಲ್ಲೆ ಮಾಡುವಂತಹದ್ದು ಲಾಠಿ ಚಾರ್ಜ್ ಮಾಡುವಂತದ್ದು ಟಾರ್ಗೆಟ್ ಮಾಡುವಂತದ್ದು ಮಾಡಾರಲ್ಲ ಜನ ಸಿಡಿದೆ ನಿಂತಿದ್ದಾರೆ ಅನ್ನುವಂತ ಸಂಗತಿಯನ್ನ ನಾವು ಮರಿಬಾರದು ಅನ್ನೋ ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ನಾನು ಬಹಳ ಸ್ಪಷ್ಟವಾಗಿ ಅವರೆಲ್ಲರೂ ನಿಂತು ಕೇಳ್ತಿರ್ಬೋದು ನಾವು ಸ್ಪಷ್ಟವಾಗಿ ಹೇಳ್ತೀನಿ ನಾವು ಬಹಳ ಹೋರಾಟ ಮಾಡಿ ಬಂದೆವು ನಾವು ಹುಟ್ಟಂತ ಅಂತ ಏನು ಬಡ ಮನೆತನದ ಅಲ್ಲಿಂದ ಇಲ್ಲಿ ಕೇಂದ್ರ ಸರ್ಕಾರದ ಒಳಗ ನಿಮ್ಮ ಆಶೀರ್ವಾದದಿಂದ ಭಾರತ ಸರ್ಕಾರದ ಪಾರ್ಲಿಮೆಂಟರಿ ಮಂತ್ರಿ ಆಗ್ಬೇಕು ನಿಮ್ಮ ಆಶೀರ್ವಾದದಿಂದ ಅಂತಂದ್ರೆ ಸೀರಿಯಸ್ ಆಗಿ ತೆಗೆದುಕೊಂಡ್ರಿ ಈಗ ಏನೋ ಜನ ಬಂದಿದ್ದಾರೆ ಜನ ಬೆದರಿಸಕ್ಕೆ ಬಂದಿದ್ದಾರೆ ಜನ ಹೋರಾಟ ಮಾಡ್ತಾರೆ ಬಿಜೆಪಿ ಕಾಂಗ್ರೆಸ್ ಏನೂ ಇಲ್ಲ ಇದ್ರೊಳಗೆ ಇದ್ರವಾಗ ಯಾರು ಬಿಜೆಪಿ ಬಂದಿಲ್ಲ ಕಾಂಗ್ರೆಸ್ ಬಂದಿಲ್ಲ ಹಿಂದೂ ಬಂದಿಲ್ಲ ಮುಸ್ಲಿಂ ಬಂದಿಲ್ಲ ಬಂದಿರೋದು ಶಾಂತಿಯುತವಾಗಿ ಹೊಂದ ಜನರ ಮೇಲೆ ಅನಗತ್ಯವಾಗಿ ಲಾಟಿಯಿಂದ ಹೊಡೆದು ಒಬ್ಬನ ಕೈ ನೋಡಿದ್ರೆ ಈ ಮಕ್ಕಳಿಗೆಲ್ಲ ಈ ಮಕ್ಕಳಿಗೆ ಕುಡಿಯುವಂತ ಅಗತ್ಯ ಏನೇ ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಕ್ಕೆ ಸಾಧ್ಯ ಇಲ್ಲ ಅದು ಇದೇ ರೀತಿ ಮುಂದುವರೆದ್ರೆ ನಾವು ಅನಿವಾರ್ಯವಾಗಿ ನಿಮ್ಮ ಆಫೀಸ್ ಮೇಲೆ ನಾವು ಧರಣಿ ಮಾಡಬೇಕಂದ್ರೆ ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ಈ ರೀತಿಯ ಅನ್ಯಾಯವನ್ನ ಈ ನಮ್ಮ ಜಿಲ್ಲೆಯಲ್ಲಿ ನಾನು ಸಹಿಸುವುದಿಲ್ಲ ಮತ್ತು ನಾನು ಅದೇ ರೀತಿ ಆದ್ರೆ ನಾನು ಮಂತ್ರಿ ಅನ್ನೋದನ್ನು ಮರೆತು ನಿಮ್ಮ ಆಫೀಸ್ನ ಮೇಲೆ ತೊಂದರೆ ಆದ್ರ ನಿಮಗ ಅನ್ಯಾಯ ಆದ್ರ ಯಾವ ಕಾಲಕ್ಕೂ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅನ್ನೋದು ಅತ್ಯಂತ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ